ಆಗ ಕದ್ದಂತ ಚಿನ್ನ ಎಲ್ಲಿದೆ ಏನು ಅನ್ನುವಂಥದ್ರ ಬಗ್ಗೆ ಕೂಡ ಅಷ್ಟೇ ರಿಕವರಿಯ ನಿಟ್ಟಿನಲ್ಲಿ ಜಯನಗರ ಪೊಲೀಸರು ಮುಂದಾಗಿರುವಂತಹದ್ದು. ಕ್ಯಾಮರಾ ಪರ್ಸನ್ ಶಿವಕುಮಾರ್ ಜೊತೆ Manjunath, news eighteen, Bengaluru.
Traffic clear ಮಾಡೋದು, ನಿಯಮ ಉಲ್ಲಂಘಿಸಿದವರ ವಿರುದ್ಧ ದಂಡವನ್ನ ಹಾಕೋದು ಸಂಚಾರಿ ಪೊಲೀಸರ ಕಾಯಕ. ಇದರ ಮಧ್ಯೆ ದಂಡ ಬಿದ್ರೂ ಪಾವತಿಸದ ಕದ್ದು ಓಡಾಡುವ ಸವಾರರ ಪಟ್ಟಿ ಇದೀಗ ರೆಡಿಯಾಗಿದೆ. ಆ ಲಿಸ್ಟ್ ನೋಡಿದ ಪೊಲೀಸರೇ ಕಂಗಾಲಾಗಿ ಹೋಗಿದ್ದಾರೆ. ಯಾಕಪ್ಪ ಏನಾಯ್ತು ಅಂತೀರಾ? ಈ ಸ್ಟೋರಿಯನ್ನ ನೋಡಿ.
ಬೆಂಗಳೂರಲ್ಲಿ ಅಷ್ಟೇ ಅಲ್ಲ, ನೀವು ವಾಹನ ಚಾಲನೆ ಮಾಡುವಾಗ ಹೆಲ್ಮೆಟ್ ಹಾಕೋದು ಕಡ್ಡಾಯ. ಆದ್ರೆ ಇಲ್ಲೊಂದು ಸ್ಕೂಟರ್ ನಿಂತಿದೆ, K A zero five K F seven nine six nine. ಇದ್ರ ಮೇಲೆ ಬೇಜಾನ್ ಜನ ಸವಾರಿ ಮಾಡಿದ್ದಾರೆ. ಒಬ್ರು ಹೆಲ್ಮೆಟ್ ಹಾಕೋ ಗೋಜಿಗೆ ಹೋಗಿಲ್ಲ, ಅದರ ಜೊತೆಗೆ ಮೊಬೈಲ್ನಲ್ಲಿ ಮಾತಾಡ್ಕೊಂಡು ಹೋಗಿದ್ದಾರೆ. ಈ ಸ್ಕೂಟರ್ ಬೆಂಗಳೂರಿನ ಸುಧಾಮನಗರದ ವೆಂಕಟರಾಮ್ ಎಂಬುವರಿಗೆ ಸೇರಿದ್ದು. ಈ ಸ್ಕೂಟರ್ ಮೇಲೆ ಮುನ್ನೂರಕ್ಕೂ ಹೆಚ್ಚು ಕೇಸ್ಗಳು ದಾಖಲಾಗಿದ್ದು, ಬರೋಬ್ಬರಿ ಮೂರು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ದಂಡ ವಸೂಲಿಯಾಗಬೇಕಿದೆ. ಹಲವು ವರ್ಷಗಳಿಂದ ಹೆಲ್ಮೆಟ್ ಹಾಕದೆ ವಾಹನ ಸಂಚಾರ ಮಾಡಿದ್ದು ಪೊಲೀಸರು ಕೈಗೆ ಸಿಕ್ಕಿರ್ಲಿಲ್ಲ. ದಂಡ ಮಾತ್ರ ಆಂಜನೇಯನ ಬಾಲ ಬೆಳೆದಂತೆ ಬೆಳೆದು ಮನೆ ಬಾಗಿಲಿಗೂ ಬಂದಿದೆ. ಐವತ್ತು ಸಾವಿರ ಮೇಲ್ಪಟ್ಟ ದಂಡ ಇದ್ದವರ ಮನೆ ಬಾಗಿಲಿಗೆ ಪೊಲೀಸರು ಹೋಗೋಕೆ ನಿರ್ಧಾರ ಮಾಡಿದ್ದಾರೆ ಅನ್ನೋದನ್ನ ನಾವು ಈ ಹಿಂದೆ ಹೇಳಿದ್ವಿ. ಅದೇ ರೀತಿ ಸುಧಾಮನಗರದ ವೆಂಕಟರಾಮ್ ಮನೆ ಬಾಗಿಲಿಗೂ ಪೊಲೀಸರು ಹೋಗಿ ದಂಡದ ಹಣ ಕೇಳಿದ್ದಾರೆ. ಮೂರು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ದಂಡ ಕಟ್ಟಿ ಅಂತಿದ್ದ ಹಾಗೆ ವೆಂಕಟರಾಮ್ ಕಂಗಾಲಾಗಿದ್ದಾರೆ. ಈ ಸ್ಕೂಟರ್ ಮಾರಾಟ ಮಾಡಿದ್ರು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಅಷ್ಟೇ ಬರುತ್ತೆ. ಅಂಥದ್ರಲ್ಲಿ ನಾನು ಇಷ್ಟೊಂದು ದೊಡ್ಡ ಮಟ್ಟದ ದಂಡ ಹೇಗೆ ಕೊಡಲಿ ಅನ್ನೋದು ವೆಂಕಟರಾಮ್ ಪ್ರಶ್ನೆ. ಫೈನ್ ಅಷ್ಟೊಂದು ಹೇಗೆ ಬಂತು ಅಂದಾಗ ಸಿಗ್ನಲ್ ಜಂಪ್, ವಿತೌಟ್ ಹೆಲ್ಮೆಟ್, ಫೋನ್ನಲ್ಲಿ ಮಾತಾಡ್ಕೊಂಡು ಹೋಗ್ತಾ ಇರೋ ಫೋಟೋಗಳು ತೋರಿಸಿದ್ದಾರೆ. ತಪ್ಪಿನ ಅರಿವಾದ ಮೇಲೆ ನಾನು ದಂಡ ಕಟ್ಟಲ್ಲ, ನನ್ನ ಬಳಿ ಹಣ ಇಲ್ಲ, ಬೇಕಾದ್ರೆ ಸಂಚಾರ ನಿಯಮ ಉಲ್ಲಂಘನೆ ಮಾಡಿದ ಸ್ಕೂಟರ್ ತಕೊಂಡು ಹೋಗಿ ಅಂದಿದ್ದಾರೆ. ಆದ್ರೆ ನಮಗೆ ಸ್ಕೂಟರ್ ಬೇಡ, ದಂಡ ಕ್ಲಿಯರ್ ಮಾಡಿ, ಇಲ್ಲ ಅಂದ್ರೆ ಕೇಸ್ ಹಾಕ್ತೀವಿ ಅಂತ ಹೇಳಿ ಬಂದಿದ್ದಾರೆ. ಒಟ್ಟಾರೆ ಬೇಕಾಬಿಟ್ಟಿ ಓಡಾಡುವ ಮಂದಿ ಇನ್ನಾದ್ರೂ ಎಚ್ಚೆತ್ತುಕೊಳ್ಳಬೇಕಿದೆ. ಇಲ್ದಿದ್ರೆ ಇನ್ಯಾವಾಗ್ಲೂ ದಂಡದ ರಶೀದಿ ಹಿಡ್ಕೊಂಡು ಪೊಲೀಸರು ಮನೆ ಬಾಗಿಲಿಗೆ ಬರ್ತಾರೆ, ಹುಷಾರ್.
ಸದ್ಯಕ್ಕೆ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ನೋಟಿಸ್ ಕೊಟ್ಟು ದುಡ್ಡನ್ನ ಕಟ್ಟುವಂತ ಈಗಾಗಲೇ ಒಂದು ಕಾಲಮಿತಿಯನ್ನು ಕೂಡ ಕೊಟ್ಟಿದ್ದಾರೆ. ದುಡ್ಡಿತ ಅಥವಾ ಫೈನ್ ಏನಾದರೂ ಕಟ್ಟಿಲ್ಲ ಅಂದಂತ ಪಕ್ಷದಲ್ಲಿ ಕೇಸ್ ರಿಜಿಸ್ಟರ್ ಮಾಡಿಕೊಂಡು ಮುಂದಿನ ದಿನದಲ್ಲಿ ಕೋರ್ಟ್ಗೆ ಚಾರ್ಜ್ ಶೀಟ್ ಅನ್ನು ಕೂಡ ಸಬ್ಮಿಟ್ ಮಾಡ್ತಾರೆ. ಕ್ಯಾಮರಾ ಪರ್ಸನ್ ಶಿವಕುಮಾರ್ ಜೊತೆ Manjunath, news eighteen, Bengaluru.
H S R P number plate ಅಳವಡಿಕೆಗೆ ಇನ್ನೊಂದು.